Hi friends, welcome to my Amma channel. ಇವತ್ತು ನಾನು ಫಿಶ್ ಬಿರಿಯಾನಿ ಹೇಗೆ ಮಾಡುವುದಂತ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಮೆಲುಗು ಮೀನಿನ ಫಿಶ್ ಬಿರಿಯಾನಿ ಮಾಡ್ತಿದ್ದೀನಿ ಫ್ರೆಂಡ್ಸ್. ಮೊದಲಿಗೆ ನಾನು ಫಿಶನ್ನು ನೀಟಾಗಿ ಕ್ಲೀನ್ ಮಾಡಿ ಸಣ್ಣದಾಗಿ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಅದಕ್ಕೆ ಇವಾಗ ಸ್ವಲ್ಪ ಅರಶಿನ ಹುಡಿ, ಚಿಲ್ಲಿ ಪೌಡರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ರೆಡ್ ಕಲರ್ ಹುಡಿ, ಸ್ವಲ್ಪ ಮೈದಾ ಹಾಕಿ, 2 ಮೊಟ್ಟೆ ಹಾಕಿ ಅದನ್ನು ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇಟ್ಟು ಮತ್ತು ಎಣ್ಣೆಯಲ್ಲಿ ಫ್ರೈ ಮಾಡಿ. ಆನಂತರ ಆಮೇಲೆ ಮಿಕ್ಸಿ ಜಾರ್ಗೆ ಅರಶಿನ ಹಾಕಿ ಫ್ರೈ ಮಾಡಿ ಇಟ್ಟುಕೊಂಡಿದ್ದ ತೆಂಗಿನಕಾಯಿ ತುರಿಯನ್ನು ಹಾಕಿ ಸ್ವಲ್ಪ ಹುಡಿ ಮಾಡಿ, ಮತ್ತು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕಾಯಿ ಮೆಣಸು ಹಾಕಿ ಪೇಸ್ಟ್ ಮಾಡಬೇಕು. ಪೇಸ್ಟ್ ರೆಡಿಯಾಗಿದೆ. ಆಮೇಲೆ ಕಾಳು ಮೆಣಸು, ಚಕ್ಕೆ ಲವಂಗ, ಕಟ್ ಮಾಡಿ ಇಟ್ಟುಕೊಂಡಿದ್ದ ನಿಂಬೆ ಹುಳಿ ಮತ್ತು ಕಾಯಿ ಮೆಣಸು ಮತ್ತು ಪಲಾವ್ ಎಲೆಯನ್ನು ಕುದಿಯುತ್ತಿರುವ ನೀರಿಗೆ ಹಾಕಬೇಕು. ಮತ್ತು ಸ್ವಲ್ಪ ಎಣ್ಣೆಯನ್ನು ಹಾಕಬೇಕು ನೀರಿಗೆ. ಹಾಕಿ ಆದ ಮೇಲೆ ಒಂದು 10 ನಿಮಿಷ ಬಾಸ್ಮತಿಯನ್ನು ನೆನೆ ಹಾಕಿ ಇಟ್ಟಿದ್ದೆ ನೀರಿನಲ್ಲಿ, ಅದನ್ನು ಇವಾಗ ಅದಕ್ಕೆ ಹಾಕುವ. ಇವಾಗ ನಾವು ಮಸಾಲೆಗೆ ರೆಡಿ ಮಾಡುವ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿಯನ್ನು ಫ್ರೈ ಮಾಡಿಕೊಳ್ಬೇಕು. ಫ್ರೈ ಆದ ಮೇಲೆ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದ ಮೇಲೆ ನಂತರ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡಿ. ಆದ ಮೇಲೆ ನಾವು ಮಿಕ್ಸಿಯಲ್ಲಿ ಮಸಾಲೆ ರುಬ್ಬಿಕೊಂಡಿದ್ದನ್ನು ಇದಕ್ಕೆ ಹಾಕಬೇಕು. ಮಸಾಲೆಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ನಂತರ ಒಂದು 2 ಟೊಮೆಟೊವನ್ನು ತಗೊಂಡು ಮಿಕ್ಸಿ ಜಾರಲ್ಲಿ ಅದನ್ನು ರುಬ್ಬಿಕೊಂಡು ಅದನ್ನು ಕೂಡ ಆ ಬಾಣಲೆಗೆ ಹಾಕಬೇಕು. ಅನಂತರ ಸ್ವಲ್ಪ ಉಪ್ಪು ಹಾಕಿ ರುಚಿಗೆ ತಕ್ಕಷ್ಟು. ನಂತರ ಅದಕ್ಕೆ ಮಸಾಲೆಗಳನ್ನು ಹಾಕುವ. ಇವಾಗ ಚಿಲ್ಲಿ ಪೌಡರ್ ಮತ್ತು ಜೀರಿಗೆ ಪುಡಿ ಮತ್ತು ಕೊತ್ತಂಬರಿ ಪುಡಿ ಹಾಕ್ತಿದ್ದೀನಿ. ಮತ್ತು ಒಂದು ಸ್ಪೂನ್ನಷ್ಟು ಬಿರಿಯಾನಿ ಮಸಾಲೆಯನ್ನು ಹಾಕಬೇಕು. ಮಸಾಲೆ ಎಲ್ಲವನ್ನು ಹಾಕಿ ಆದ ಮೇಲೆ ಅದನ್ನು ಇವಾಗ ಮಿಕ್ಸ್ ಮಾಡುವ ಒಮ್ಮೆ. ಅನಂತರ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಗ್ರೇವಿಯಾಗಿ ಮಾಡಿ ಆ ಫ್ರೈ ಮಾಡಿ ಇಟ್ಟುಕೊಂಡಿದ್ದ ಮೀನನ್ನು ಅದಕ್ಕೆ ಹಾಕಬೇಕು. ಇವಾಗ ಒಂದು ಪಾತ್ರೆಗೆ ಮಸಾಲೆ ರೆಡಿ ಮಾಡಿ ಇಟ್ಟುಕೊಂಡಿದ್ದ ಮಸಾಲೆಯನ್ನು ಹಾಕಿ ಮತ್ತು ಅದರ ಮೇಲೆ ಅನ್ನವನ್ನು ಹಾಕಬೇಕು. ಅನ್ನ ಹಾಕಿ ಆದ ಮೇಲೆ ಮತ್ತೆ ಪುನಃ ಸೆಕೆಂಡ್ ಲೇಯರ್ಗೆ ಮತ್ತೆ ಫಿಶ್ ಮಸಾಲ ಹಾಕಿ ಮತ್ತು ಅದರ ಮೇಲ್ಗಡೆ ಸ್ವಲ್ಪ ಆನಿಯನ್ ಫ್ರೈ ಮಾಡಿ ಇಟ್ಟುಕೊಂಡಿದ್ದ ಆನಿಯನ್ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನವನ್ನು ಹಾಕಬೇಕು.
ಹಾಕಿ ಆದ ಮೇಲೆ ಮತ್ತೆ ಅದರ ಮೇಲೆ ಅನ್ನ ಹಾಕಿ ಮತ್ತು ಮಸಾಲೆ ಹಾಕಬೇಕು. ನಿಮಗೆ ಎಷ್ಟು ಲೇಯರ್ ಬೇಕು ಅಷ್ಟು ನೀವು ಮಾಡ್ಕೊಳ್ಬೋದು. ಗೊತ್ತಾಯ್ತಾ ಫ್ರೆಂಡ್ಸ್? ಆಮೇಲೆ ಅದಕ್ಕೆ ಮೇಲೆ ಅನ್ನ ಹಾಕಿ ಅದಕ್ಕೆ ಈರುಳ್ಳಿ ಫ್ರೈ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಕಟ್ ಮಾಡಿಟ್ಟುಕೊಂಡನ್ನು ಹಾಕಿ <clears throat> ಮುಚ್ಚಳವನ್ನು ಮುಚ್ಚಿ. ಆಮೇಲೆ ಒಂದು ತವ ಗ್ಯಾಸ್ ಮೇಲೆ ಇಟ್ಟು ಗ್ಯಾಸ್ ಆನ್ ಮಾಡಿ ಆ ಪಾತ್ರೆಯನ್ನು ಅದಕ್ಕೆ ಇಟ್ಟು ಮೇಲ್ಗಡೆ ಒಂದು ಭಾರವಾದ ವಸ್ತು ಇಟ್ಟು ದಮ್ ಬರಿಸಬೇಕು. ಇವಾಗ ನೋಡಿ ಫ್ರೆಂಡ್ಸ್, ಫಿಶ್ ಬಿರಿಯಾನಿ ರೆಡಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ.